ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. bestie youtube channel ಎಲ್ರಿಗೂ ಸ್ವಾಗತ. ನಾನಿವತ್ತು ನಿಮ್ಮ ಜೊತೆ ಒಂದು ಖುಷಿಯಾಗಿರೋ ಒಂದು ವಿಷಯ ವಿಚಾರವನ್ನು, ನನಗೆ ಖುಷಿ ಕೊಟ್ಟಿರೋ ಒಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಬಂದೆ. ಸೊ ವಿಷಯ ಏನು ಅಂತಂದರೆ, ನಾನು ಒಂದು ಒಂದೂವರೆ ವರ್ಷದಿಂದ ಒಂದು ಪುಸ್ತಕವನ್ನು ಬರಿತಾ ಇದ್ದೆ. ನನ್ನ ಆರನೇ ಪುಸ್ತಕ ಸೊ ಬರಿತಾ ಇದ್ದೆ. ಪುಸ್ತಕದ ಹೆಸರು ಮದವೇರಿದ ಆತ್ಮ ಅನ್ನುವಂತಹ ಹೆಸರಿನಲ್ಲಿ ಪುಸ್ತಕವನ್ನು ಬರಿತಾ ಇದ್ದೆ. ಸೊ ಅದರದ ವರ್ಕ್ ಮುಗೀತು. ಸೊ ಮುಗ್ದಿರೋ ಖುಷಿ. ಸೊ ಒಂದೊಂದೂವರೆ ವರ್ಷ ಒಂದೇ ಕೆಲಸವನ್ನು ಮಾಡ್ತಾ ಇರುವಾಗ ಆಗುವಂಥ ಎಫರ್ಟ್ ಇವೆಲ್ಲ ನಿಮಗೆ ಗೊತ್ತಿರುತ್ತೆ ಅಲ್ವಾ. ಸೊ ಇದ್ರ ಮೇಲೆ ತುಂಬ ಎಫರ್ಟ್ ಹಾಕಿದೆ ಪುಸ್ತಕದ ಮೇಲೆ. ಒಂದು ಹದಿನೈದು ಚಾಪ್ಟರ್ ಇದ್ದಾವೆ. ಸೊ ಈ ಹದಿನೈದು ಚಾಪ್ಟರ್ನ ಪುಸ್ತಕ ಇದು. ಮನುಷ್ಯರ ಮನಸ್ಸಿಗೆ ಮದವೇರಿದಾಗ ಹೇಗೆ ಅದರಿಂದ ಹೊರಗಡೆ ಬರಬೇಕು, ಅದರಿಂದ ಹೊರಗಡೆ ಬಂದು ಆ ಮದವಿಲ್ಲದ ಲೈಫನ್ನು ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು ಅನ್ನೋದನ್ನು ತೋರಿಸು ತೋರಿಸಿರುವಂಥ ಒಂದು ಪುಸ್ತಕ ಅಥವಾ ಬರೆದಿರುವಂತಹ ಒಂದು ಪುಸ್ತಕ. ತುಂಬ ಸೈಂಟಿಫಿಕ್ ಆಗಿ ಸೈಕಾಲಜಿ, ಬಯೋಲಜಿ ಇವನ್ನೆಲ್ಲ ಬಳಸ್ಕೊಂಡು ಬರೆದಿರುವಂಥ ಒಂದು ಪುಸ್ತಕ. ತುಂಬ ಜನರಿಗೆ ಉಪಯೋಗ ಆಗುವಂಥದ್ದು. ಸೊ ನನ್ನ ಏನು ಡಿ ಅಡಿಕ್ಷನ್ ಸೆಂಟರ್ನಲ್ಲಿರುವಂಥ ನನ್ನ ಎಕ್ಸ್ಪೀರಿಯನ್ಸ್ಗಳ ಬೇಸ್ನಲ್ಲಿ, ಸೊ ಸೈಕಾಲಜಿಸ್ಟ್ ಆಗಿ, ಕೌನ್ಸಿಲರ್ ಆಗಿ ನಾನು ನನ್ನ ಎಕ್ಸ್ಪೀರಿಯನ್ಸ್ ಬೇಸ್ನಲ್ಲಿ ನಾನು ಬರೆದಿರುವಂತಹ ಪುಸ್ತಕ. ಸೊ ವ್ಯಸನ ಮತ್ತು ಚೇತರಿಕೆ, ವ್ಯಸನದಿಂದ ಹೇಗೆ ಹೊರಗಡೆ ಬರಬೇಕು, ನಂತರ ಚೇತರಿಕೆ ಲೈಫನ್ನು ಹೇಗೆ ನಡೆಸ್ಕೊಂಡು ಮುನ್ನಡಿಬೇಕು ಅನ್ನುವಂಥ. ಸೊ ಲಕ್ಷಾಂತರ ಜನ ಈ ವ್ಯಸನದಿಂದ ಹೊರಗಡೆ ಬರಬೇಕು ಅಂತ ಹೇಳಿ ಪ್ರತಿ ಒಂದು ದಿನಾನೂ ಕಣ್ಣೀರು ಹಾಕುವಂತಹ ದಿನಗಳು ತುಂಬ ತುಂಬ ಜನ ಇದ್ದಾರೆ. ಸೊ ಈ ಲಕ್ಷಾಂತರ ಜನಗಳಿಗೂ ವ್ಯಸನದಿಂದ ಹೊರಗಡೆ ಬರಬೇಕು ಅನ್ನುವಂಥ ಆಸೆ ಇದೆ, ಆದರೆ ಆಗ್ತಾ ಇರೋದಿಲ್ಲ. ಸೊ ಇದು ಕುಟುಂಬದವರಿಗೆ ಯೂಸ್ಫುಲ್ ಆಗಬೇಕು ಈ ಪುಸ್ತಕ, ಹಾಗೆ ವ್ಯಸನಿಗಳಿಗೆ ಯೂಸ್ಫುಲ್ ಆಗಬೇಕು. ಯಾಕಂದರೆ ಆ ಧೈರ್ಯ ಬರಬೇಕು, ಹೇಗೆ ಇದರಿಂದ ಹೊರಗಡೆ ಬರಬೇಕು ಅನ್ನೋ ಧೈರ್ಯ ಈ ಪುಸ್ತಕವನ್ನು ಕೊಡುತ್ತೆ. ಸೊ ಏನು ವ್ಯಸನ? ಬೀಡಿ, ಸಿಗರೇಟು, ಗುಟ್ಕಾ, ಗಾಂಜಾ, ಆಲ್ಕೋಹಾಲ್ ಅಥವಾ sex, porn, people addiction, so love, ಹೀಗೆ ಒಂದು ದೊಡ್ಡ ಅಡಿಕ್ಷನ್ ಇದೆ. ತುಂಬ ಹ್ಯಾಬಿಟ್ಗಳು ಕೈ ಬಿಡಲಿಕ್ಕಾಗದೇ ಇದ್ದಾಗ ಅಡಿಕ್ಷನ್ ಆಗಿ ಅದು ತನ್ನ ನಮ್ಮಂತಹ ಮನುಷ್ಯರ ಮೆದುಳನ್ನು ಆಕ್ರಮಿಸ್ಕೊಬಿಡುತ್ತೆ. ಅದ ಸೊ ನಂತರದಲ್ಲಿ ಆಕ್ರಮಿಸಿದ ನಂತರ ನಮ್ಮ ಹತ್ರ ಟ್ಯಾಕ್ಸನ್ನು ತಗೊಳ್ಳೋಕ್ಕೆ ಪ್ರಾರಂಭ ಮಾಡುತ್ತೆ. ಆ ಟ್ಯಾಕ್ಸ್ಗಳೇನು, ಇವನ್ನೆಲ್ಲವನ್ನು ಈ ಪುಸ್ತಕದಲ್ಲಿ ಬರೆದಿದ್ದೀನಿ. ಇದು ಈಗ ಬರೆದು ಮುಗ್ದಿರುವಂಥ ಪುಸ್ತಕ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಆಲ್ರೆಡಿ ಪಬ್ಲಿಷ್ ಮಾಡಿದ ಪುಸ್ತಕ, ಸಮಾಜ ಕಾರ್ಯದಲ್ಲಿ ಮನೋವಿಜ್ಞಾನ ಅಂತ. ಇದು ನಿರುತ ಪಬ್ಲಿಕೇಶನ್ ಅವರು ಪಬ್ಲಿಷ್ ಮಾಡಿದ್ರು. ಸೊ ಅದಕ್ಕಿಂತ ಮುಂಚೆ ಎರಡು ಸಾವಿರದ ಹದಿಮೂರರಲ್ಲಿ ನೀ ನೋಡುಬಾರ ಈ ಕರುನಾಡ ಅನ್ನುವಂತಹ ಒಂದು ಪುಸ್ತಕವನ್ನು, ಒಂದು ಚಿಕ್ಕ ಕವನ ಸಂಕಲನವನ್ನು ಬಿಡುಗಡೆ ಮಾಡೋದ ಮುಖಾಂತರ ನಾನು ಬರವಣಿಗೆಯ ಲೋಕಕ್ಕೆ ಬಂದಿದ್ದೀನಿ. ಸೊ ಇವನ್ನೆಲ್ಲ ಯಾಕೋ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸ್ತು ಫ್ರೆಂಡ್ಸ್, ಖುಷಿ. ಸೊ ನಾವು ನಮ್ಮ ಕೆಲಸ ಮುಗ್ದಾಗ ಆಗುವಂತಹ ಒಂದು ಖುಷಿ ಇದೆಯಲ್ಲ, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸ್ತು. ಆದಷ್ಟು ಬೇಗ ಈ ಪುಸ್ತಕವನ್ನು ಪಬ್ಲಿಷ್ ಮಾಡ್ತೀನಿ. ಒಂದು ಒಳ್ಳೆಯ ಪಬ್ಲಿಷರ್ ಸಿಕ್ಕಿದಾಗ ನಾನು ಅದನ್ನು ಪಬ್ಲಿಷ್ ಮಾಡ್ತೀನಿ. ನಿಮಗೆ ಈ ಪುಸ್ತಕ ಸಮಾಜ ಕಾರ್ಯದಲ್ಲಿ ಮನೋವಿಜ್ಞಾನ ಪುಸ್ತಕ ಫ್ಲಿಪ್ಕಾರ್ಟ್, ಅಮೆಝಾನ್, ಆಮೇಲೆ ನಿರುತ ಪಬ್ಲಿಕೇಶನ್ಸ್, ನಂತರದಲ್ಲಿ book Brahma, ಇದರಲ್ಲೆಲ್ಲ ನಿಮಗೆ ಈ ಪುಸ್ತಕವನ್ನು ಪರ್ಚೇಸ್ ಮಾಡ್ಬೋದು. ಈ ಮದವೇರಿದ ಆತ್ಮ ರಿಲೀಸ್ ಆದಾಗ ಅಥವಾ ರಿಲೀಸ್ ಟೈಮಲ್ಲೆಲ್ಲ ನಾನು ನಿಮಗೆ ಇದರ ಅಪ್ಡೇಟನ್ನು ನಾನು ನಿಮಗೆ ಈ bestie youtube channel ತಿಳಿಸ್ತೀನಿ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ thank you so much. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bestie youtube channel subscribe ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಬಟನ್ನ ಒತ್ತಿ ನೋಟಿಫಿಕೇಷನ್ನ ಎನಬಲ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡುವಂತಹ ಹೊಸ ಹೊಸ ವೀಡಿಯೋಗಳನ್ನು ನಿಮಗೆ ನೋಡ್ಬೋದು. ನನ್ನ ಚಾನಲ್ನಲ್ಲಿ ತುಂಬ ಬೇರೆ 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 ವಿಭಿನ್ನ ರೀತಿಯ ವೀಡಿಯೋಗಳಿದ್ದಾವೆ, ಅವುಗಳನ್ನೆಲ್ಲ ನೀವು ನೋಡ್ಬೋದು ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.